ದಯವಿಟ್ಟು ಮಾಡಬೇಕು. ಇದು ಒಂದು ಪ್ರಧಾನ ವಾಮ ಹುಡುಗ. ಕೂತ್ಕೊಳ್ಳೋಣ, ಅಲ್ಲೇ ಕೂತ್ಕೊಳ್ಳೋಣ.
ನಿನ್ನ ತೆಗಿತೀನಿ.
ಎಲ್ಲ ಕಾಲಿಡ್ತಾ ಇದ್ದೀವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರೆಲ್ಲ ವಿಜಯದಶಮಿ ಉತ್ಸವನ ಆಚರಣೆ ಮಾಡಿ ತುರುವೇಕೆರೆಯ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚಲನ ಮಾಡಿ ನಾವು ಇವತ್ತು ಸೇರಿದ್ವಿ. ಸಂಘ 100ನೇ ವರ್ಷ ಮುಗಿಸಿದೆ ಅಂದ್ರೆ ಕಮ್ಮಿ ಸಾಧನೆ ಅಲ್ಲ. ನಾನಾ ಸವಾಲುಗಳನ್ನು ಎದುರಿಸಿ, ನಾನಾ ಸೇವಾ ಕಾರ್ಯಗಳನ್ನು ಮುಗಿಸಿ ಇನ್ನಷ್ಟು ದಾಪುಗಾಲಿನ ಇಡುವುದಕ್ಕೋಸ್ಕರ ಈ 100ನೇ ಒಂದು ವರ್ಷದಲ್ಲಿ ಕಾಲಿದ್ದೀವಿ. ಇನ್ನಷ್ಟು ಜವಾಬ್ದಾರಿ ಹೆಚ್ಚಿದೆ. ಹಾಗಾಗಿ ಸಂಘದ ವಿಚಾರಗಳು, ರಾಷ್ಟ್ರದ ವಿಚಾರಗಳು ಸಮಾಜದಲ್ಲಿ ಇನ್ನೂ ಗ್ರಾಮ ಗ್ರಾಮಕ್ಕೆ, ಮನೆ ಮನೆಗೆ ತಲುಪಬೇಕಾಗಿದೆ. ಹಾಗಾಗಿ ಸಂಘದ ಸೂಚನೆಯಂತೆ ಈ ಶತಾಬ್ದಿ ವರ್ಷದಲ್ಲಿ ಮನೆ ಮನೆಗೆ ತಲುಪುವಂತ ದೃಷ್ಟಿಯಿಂದ ಮೊದಲನೆಯ ಉತ್ಸವವಾಗಿ ವಿಜಯದಶಮಿ ಹಾಗೂ ಈ ಪಥಸಂಚಲನವನ್ನ ನಾವೆಲ್ಲ ಮಾಡಿದ್ದೀವಿ.
ನವೆಂಬರಲ್ಲಿ, ಮುಂದಿನ ತಿಂಗಳು ನವೆಂಬರ್ನಲ್ಲಿ ಯುವ ಸಮಾವೇಶವನ್ನ ನಾವೆಲ್ಲ ಮಾಡೋರಿದ್ದೀವಿ. ಮುಂದಿನ ಭವಿಷ್ಯವನ್ನ ಆ ತರುಣರು ನಿರ್ವಹಿಸಬೇಕಾಗಿದೆ. 18ರಿಂದ 28ನೇ ವಯಸ್ಸಿನ ತರುಣರು ಆ ಸಮಾವೇಶದಲ್ಲಿ ಭಾಗವಹಿಸ್ತಾರೆ ಹಾಗೂ ಮುಂದಿನ ಭಾರತದ ಭವಿಷ್ಯವನ್ನು ಯೋಚನೆ ಮಾಡ್ತಾರೆ.